ಚಲ್ ಚಲ್ ಮೇರಿ ಸಾಥಿ ಹೋ ಮೇರಿ ವಾತಿ ಬಚ್ಚಲದಾಗ ಹೇತಿ ಚಲಿಯಾ ಜಕಮಾರ್ ಜೋಕುಮಾರ್.
ಬಾಯಾಗ ಲಾಲಿಪಾಪ್ ಇಟ್ಕೊಂಡು ಗಪ್ಪ ಕುಂಡ್ರದು.
ಹಾ, ನಮ್ದು ಲಾಲಿಪಾಪ್.
ಸುಮ್ಮ ಕೊಂಡ್ರು ಹೋ ಅವನು.
ನಮ್ದು ಅನ್ಯ ನಾವು ಮಾಡಿದ್ದದ ಲಾಲಿಪಾಪ.
ಗ್ರಂಥ ಹಿಂಗ ಬರದಿಟ್ಟ ಕೇಳ.
ಕೇಳ ಕಿವಿ ಕೊಟ್ಟ ಹಾಗೆ ಆಗ ಹಾಗೆ ಆಗ ಹಾಗೆ.
ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ ತಾಯಿ
ಬಗಲಾಗ ಬಗಲಾಗ ತಾಯಿ ಬಗಲಾಗ
ಕೂಡಿ ಉಂಡಾರ್ ಒಂದೇ ಆಗಲಾಗ.
ಹಾಗೆ ಆಗ ಹಾಗೆ ಆಗ ಹಾಗೆ.
ತೆತ್ತಿಸ್ ಕೋಟಿ ದೇವತೆಯರೆಲ್ಲ ತಗಲ್ಯಾರ ತಾಯಿ ತ್ವಾಗ.
ತೊಗಲಾಗ ತೊಗಲ ತಾಯಿ ತೊಗಲಾಗ
ಅಂಗುಲಿ ಮುನಿ ಅಂಗುಷ್ಟ ಕೇಳ ಹೋಗಲ.
ಹೋಗಲಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಮುಖ್ಯ ಮೂಲ ಸ್ತಂಭ ಹಿಂಗ ಬರದ ಇಟ್ಟಾರ ಮುಗಲ.
ಮೊಗಲಾಗ ಮೊಗಲ ಬಲ್ಲ ಮೊಗಲಾಗ
ನೀನು ತಿಳಿದ ನೋಡು ಆಗಲಾಗ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಕ್ರಿಯಾ ವಿಚ್ಚ ಜ್ಞಾನ ಮೂರ ಒಮ್ಮೇಲೆ ಅರಿ ಮುಟ್ಟ. ಕ್ರಿಯಾ ವಿಚ್ಚ ಜ್ಞಾನ ಮೂರ ಒಮ್ಮೇಲೆ ಅರಿ.
ಹೌದಾ?
ಏನ್ ಹೇಳ್ತಾರು?
ಏನಂತ ಹೇಳ್ತಾರೆ ಯವ್ವ?
ಪರಂ ಜ್ಯೋತಿ ಶಕ್ತಿದಿಂದ ಪರಬ್ರಹ್ಮ ಹುಟ್ಟಿ ಬಂದ.
ಹುಟ್ಟಿ ಬಂದಲ್ಲ.
ಪಾರ್ವತಿಗೆ ಮಗನಾದ ನೀಲಕಂಠ.
ನೀಲಕಂಠ.
ಪರಶಕ್ತಿ ರಚಶಾಲ ದಿಕ್ಕಗಳ ಎಂಟ.
ಹೌದು ಹೌದವ್ವ.
ಕತ್ತಿ ಗೊತ್ತ ಇಲ್ಲದ ತೆಗಿ ಬ್ಯಾಡ ತಂಟ.
ಹೌದು.
ಹರದಿ ಹೃದಯದಿ ಹರ ಜನಿಸಿದ್ದ ಖರೆ.
ಖರೆ ಐತಲ್ಲ.
ನಿನಗೇನ ಗೊತ್ತದೋ ಗರ್ವಿಷ್ಟ ಕೇಳ ಕಿವಿ ಕೊಟ್ಟ.
ಹೌದವ್ವ.
ಲಕ್ಷ್ಮೀ ಜಡಿ ಒಳಗಿಂದ ನಾರಾಯಣ ಹುಟ್ಟಿ ಬಂದ.
ಹುಟ್ಟಿ ಬಂದಿದ್ ಖರೆ ಐತಲ್ಲ.
ಶಕ್ತಿ ಪುರಾಣ ಹಿಂಗ ಬರದಿಟ್ಟ.
ಬರದಿಟ್ಟ.
ಇದೆಂದ ಬ್ರಹ್ಮ ಆದ ಪ್ರಕಟ.
ಕಷ್ಟ.
ಅಕಲ ಜಕ ಅಖಿಲ ಸಕಿಲ ಓದಿ ನೋಡು ಜಟ್ಪಟ್ಟ.
ಹೌದು ಹೌದವ್ವ.
ನಾರಿ ಹಣಿ ಒಳಗ ಸಾವಿರದ ಎಂಟು ಬ್ರಹ್ಮಾಂಡ ಐತಿ.
ಖರೆ ಐತಲ್ಲ.
ಇದನ್ನ ಯಾವ ಗ್ರಂಥ ಬರದೈತಿ?
ಯಾವುದು?
ಗಿರವಾಣಿ ಗ್ರಂಥ ಹಿಂಗ ಬರದಿಟ್ಟ ನೋಡು ನೀ ಸ್ಪಷ್ಟ.
ಹೌದವ್ವ.
ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ ತಾಯಿ ಬಗಲಾಗ.
ಹೌದು, ಹುಟ್ಟಾರಲ್ಲ.
ಕೂಡಿ ಉಂಡಾರ ಒಂದೇ ಆಗಲಾಗ.
ಆಗಲಾಗ.
ಮ ಇಂಥವ್ರನ್ನೆಲ್ಲ ಆದಿಶಕ್ತಿ ತಯಾರು ಮಾಡ್ಲತ್ತೇಳಂದ್ರ ಮತ್ತ ನೀ ಎಲ್ಲಿ ಇದ್ದಿ ಹೋ ಪರಾತ?
ಹೌದು. ಎಲ್ಲಿದ್ದು ತಮ್ಮ?
ಇವ್ ಏನ್ ಹೇಳಕತ್ಯ ನೋಡ್ರಿ ನಮ್ಮ ಉತ್ತಮೋಣ.
ಏನ್ ಹೇಳ್ತಾನ ಉತ್ತಮ?
ಉತ್ತಮ ಮ್ಯಾಲ ಗುತ್ತಮ.
ಚಾಲು ಮಾಡ್ಯಾನ ಅವನು.
ಇವನು ಎತ್ತಮ ಮಾಡೋನು ಇವತ್ತು ಒಟ್ಟ.
ಏ ಎತ್ತೇ ಬಿಡುದು ಇವನ.
ಯಾಕ ಮತ್ತ ಎಲ್ಲ ಆಗ್ಬೇಕಾದ್ರ ನಾ ಬೇಕು ನೋಡಿ ನಿನಗ.
ಹಾ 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 ಎದಕ್ಕೆ ಏನ್ ಕೆಲಸ ಐತಿ?
ನೀ ಎದಕ್ಕೆ ಬೇಕು ನನಗ? ನಿನಗೇನು ಬೇಕಂತೇಳಿ ಫೋನ್ ಅದು ಹಚ್ಚೇನಿ, ಟಪಾಲದು ಕಳ್ಸೇನಿ, ಕೈಕಾಲು ವರ್ಷಾಡಿ ಎತ್ತನಿ, ನಾಯಿ ಕುನ್ನಿಕೆತ ಕುನ್ನಿಯಾಗಿ ನೀನಾಗೆ ಬಂದಿ ನನ್ನ ಮನೆಗೆ.
ಇಲ್ಲ ಇಲ್ಲ, ಏನೂ ಇಲ್ಲ. ಉತ್ತಮ ಮ್ಯಾಲ
ಉತ್ತಮ ನಿನ್ನ ಎತ್ತಮು
ಇಲ್ಲ, ಮ್ಯಾಲ ಗೀಚ್ಮು.
ಅಲ್ಲ ಅಕ್ಕ, ನೀ ನನ್ನ ತ್ಯಾಕ ಬಂದ ಬಳಕೆ ಹುಚ್ಚಪೇಲಿ ನಿನಗೊಂದು ಮಾತು ಹೇಳ್ತಾನೆ ಕೇಳ.
ಅಪ್ಪ ಅದ ಅವ್ವ ಅದ.
ನಿನ್ನ ತ್ಯಾಕ ಬಂದ ಬಳಕ ಅವ್ವ ಆದ್ನಿ, ಆಯ್ ಆದ್ನಿ, ಮುತ್ತಿ ಆದ್ನಿ, ಕಾಕ ಆದ್ನಿ, ಎಲ್ಲ ದಂಡಿಗಿಡುವ.
ಹಾ ಇದನ್ನ ಇಡುವಲ್ಲಿ.
ಮೊದಲು ನೀ ಬಂದದಿ ನನ್ನ ತನಕ ಅದನ್ನ ನೋಡ್ಕೊ.
ಹೌದು ಹೌದಲ್ಲ,
ಸೃಷ್ಟಿ ಮಾಡ್ಬೇಕಾದ್ರೂ ನಿಮ್ಮ ಪರಮಾತ್ಮ ತಾನಾಗೆ ಡೊಗ್ಗಿ ಬಂದ ನನ್ನ ತನಕ ಮಣ್ಣು ಬೇಡ್ಲಾಕ.
ಬಂದಲ್ಲ. ಹೌದ ಬಂದಾನ.
ಅಲ್ಲಿ ಆದ್ರೂ ನೀನಾಗೆ ಬಂದಿ. ನಾ ಬೇಕಂತೇಳಿ ನೀನಾಗೆ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ನನ್ನ ಮನೆಗೆ ಬಂದಿ.
ಆ ಬಂದಲ್ಲ.
ಇಲ್ಲಿ ಆದ್ರೂ ನೀನಾಗೆ ಬಂದಿ ಉತ್ತಮತ್ಪ.
ಏ ಇಲ್ಲಿ ಆದ್ರೂ ಇವನ ಬಂದಾನ.
ಮಾ ಮೇಲಾಗಿ ಶರೀರ ಅನ್ನುವಂತ ಹೆಣ್ತಿ ಎಲ್ಲೈತಿ ತಕ್ಕಿನ ಹುಡುಕ್ಯಾಡ್ಕೋತ ಜೀವಾತ್ಮ ಅನ್ನುವಂತ ಗಂಡ ತಾನಾಗೆ ಬಂದ ಹುಡುಕ್ಯಾಡ್ಕೋತ.
ಹಾ ಹಾ ತಾನಾಗಿ ಬಂದಲ್ಲ.
ಏನ್ ನಾನಾಗೆ ನಿನ್ನ ತಕ ಬಂದ ನೀನ?
ಇಲ್ಲ
ನೀನಾಗೆ ನನ್ನ ತಕ ಬಂದಿ ಅಂದ್ರ ನೀ ಬಾಳ ದೊಡ್ಡವ ಅಲ್ಲ.
ಅಲ್ಲ ಅಲ್ಲ,
ನಾ ಇದ್ದ ಜಾಗನ್ಯಾಗ ನಿನ್ನ ಕರ್ಸ್ಕೋತನಂದ್ರ ನನ್ನ ಡಿಗ್ರಿ ಎಟ್ಟಿರ್ಬೇಕು ಹೇಳ.
ಏನ್ ನಮ್ದು ಫುಲ್ ಐತಿ ಯಾವತ್ತು.
ಏನ್ ಫುಲ್ ಏನದ ಡಿಗ್ರಿ?
ನಮ್ದು ಡಿಗ್ರಿ ಹೆಚ್ಚೈತಿ ಅತ್ತ.
ಹಾ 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 ಹೆಚ್ಚೈತೈತಿ ಏನ?
ಹಾ ಅದಕ್ಕೆ ಫುಲ್.
ಹಾ, ಅದಕ್ಕೆ ನೀರು ತಗೋತ ನಾನು ಕುಡಿಯಾಕ.
ಹಾ ಮತ್ತೇನ್ ಹೇಳ್ತಾನೋ,
ಅದಕ್ಕೆ ಏನು ಹೇಳಕತ್ತೀರೀಗ?
ಮತ್ತೇನ್ ಹೇಳ್ತಾನಿವ?
ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೀನಂತ ಹೇಳತ್ತಿದೀಪ ಅಂದ್ರೆ ಅದಕ್ಕೆ ಈಗೇನು ಕೇಳ್ತಾರೋ?
ಹೌದು ಹೌದು. ಏನಂತೀವ?
ತ್ರೀ ಶಕ್ತಿಯರಿಂದ ತ್ರೀ ಮೂರ್ತಿಗಳು ಮೊದಲಿಗೆ ಜನಸ್ಯಾರ ಪಸಂದ.
ಹೌದಿವ
ಒಳ್ಳೆ ನಿಯಮದಿಂದ ಕೇಳು ತಮ್ಮ ಈ ಸಂದ.
ಸಂದ
ಮೊದಲ ಇದ್ದದಿತ್ತ ಕಾಳಕದೊಂದ.
ಕಾಳಕದ ಹುಂದ
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರು ಇದ್ದಿದ್ದಿಲ್ಲ, ಬಸವಣ್ಣ ನೀ ಇದ್ದಿದ್ದಿಲ್ಲ.
ಏನೇನು ಇಲ್ಲಾರ್ದಾಗ. ಹಾ
ಇದೇನೇನು ಇರುಕಿತ್ತ ಮೊದಲ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿತ್ತ.
ಹೌದಿವ,
ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟೈತಿ.
ಹುಟ್ಟೈತಿಲ್ಲ
ಬೆಳಕಂದ್ರ ಗಂಡ, ಕತ್ತಲಿ ಅಂದ್ರ ಹೆಣ್ಣ.
ಹೆಣ್ಣಲ್ಲ.
ಕತ್ತಲಿ ಹೊಟ್ಟಿಲೆ ನೀ ಹುಟ್ಟಿವಿನ, ಬೆಳಕಿನ ಹೊಟ್ಟಿಲೆ ಕತ್ತಲಿ ಹುಟ್ಟಿಲ್ಲ ಅಂದ್ರ ನಿನಗೆ ಜನ್ಮ ಕೊಟ್ಟಕ್ಕೆ ನಾನ.
ಹೌದು ಹೌದು ಹೌದು. ನಾವಲ್ಲ ಯಾಕೆ ಹೋತಾಳೆ?
ಹಾ
ಹಾ,
ಇವೆಲ್ಲಿ ಬರ್ತಿದ್ದು ಹೋತಾಳೆ.
ಎಲ್ಲಿ ಬರ್ತಾನ್ರಿ?
ಗಪ್ಪ ಇರ್ತಿದ್ವಿ. ಇವನು ಪತ್ತೇನೂ ಇಲ್ಲ, ನಾಪತ್ತೇನೂ ಇಲ್ಲ, ಬೇಪತ್ತೇನೂ ಇಲ್ಲ.
ಹೌದ್,
ಎಲ್ಲಿದಾರ ಪರಮಾತ್ಮನ ಏನ್ ಹೇಳ್ತಾನ ನಾವು?
ಏನ್ ಹೇಳ್ತಾನ್ರಿ?
ಅವನ್ ತಾಲೂಕಾ ಜಿಲ್ಲಾ ಕೇಳಾನ ಏನ್ ಹೇಳ್ತಾನೋ?
ಇರ್ಲಿ ಇರ್ಲಿ, ಅದ ನಿನಕನ ಮುಗಿಸೈತಿ ತಾಲೂಕಾ ಜಿಲ್ಲಾ.
ಹೌದು, ಏನಂತ ಹೇಳ್ತಾನೆ ಇವ?
ಅದಕ್ಕೆ ಈಗೇನ್ ಹೇಳ್ತಾರಿಪ್ಪ? ಏ ಮೊದಲಿಗೆ ಜನಸ್ಯಾರ ಪಸಂದ, ಒಳ್ಳೆ ನಿಯಮದಿಂದ ಕೇಳು ತಮ್ಮ ಈ ಸಂದ. ಮೊದಲ ಇದ್ದದೆತ್ತ ಕಾಳಕದೊಂದ. ಏ ಬ್ರಹ್ಮ ವಿಷ್ಣು ರುದ್ರ ಮೂವರಕ್ಕಿನ್ನ ಮೊದಲ
ಯಾರಿದ್ರವ?
ಏ ಮಮ್ಮಾಯಿ ಮಹಾಶಕ್ತಿ ಎದ್ದಾಳ ಮುಂದ ಮುಂದಿನ ಸಂದ. ಏ ಮಮ್ಮಾಯಿ ಮಹಾಶಕ್ತಿ ಎದ್ದಾಳ ಮುಂದ ಮುಂದಿನ.
ಪರಶಕ್ತಿ ಪಾದ ಎಟ್ಟ ಕೂಡಲೇ
ಏನಾಯ್ತವ?
ಹೇ ಪಾದವೇ ಪೃಥ್ವಿ ಆಗ್ಯಾದ. ಆಪ ತೇಜವಾಯು ಆಕಾಶ ಭಾಗ್ಯದ. ಮೊಳಕಾಲದಿಂದ ಮೃತ್ಯ ಸಾಗ್ಯಾದ. ಅವ್ ಯಮನಪ್ಪ ಹೇಳದ ಒಂದ್ ಜರನ.
ಅವಂಗ ಚಲ್ ಚಲ್ ಮೇರಿ ಸಾಥಿ ಹೋ ಮೇರಿ ಹಾತಿ ಬಚ್ಚಲದಾಗ ಹೇತಿ ಚಲಿಯಾ ಜಕ್ ಮಾರ್ ಜೋಕ್ ಮಾರ್ ಮದ್ರಿ ಜೋಕ್ ಮಾರ್.
ಹಾ
ನಡೀಲಿ ತಂಗಿ, ನಮ್ ತಗದ ಹಿಂಗ ದೂತಿ ಕೆಲಸ. ಹಾ
ಪರಶಕ್ತಿ ಪಾದ ಎಟ್ಟ ಕೂಡ
ಏನಾಯ್ತ್ರಿವ?
ಹೇ ಪಾದವೇ ಪೃಥ್ವಿ ಆಗ್ಯಾದ. ಆಪ ತೇಜವಾಯು ಆಕಾಶ ಭಾಗ್ಯದ. ಮೊಳಕಾಲದಿಂದ ಮೃತ್ಯ ಸಾಗ್ಯಾದ. ಏ ನಾರಿ ಮಣಿಯಿಂದ ನವ ಕಾಂಡ ಹುಟ್ಟಿ ಬಂದು
ಹೌದಲ್ಲ?
ಏ ಹರನ ಹೃದಯದೊಳು ತೂಗ್ಯಾದ ತಲಿ ಬಾಗ್ಯಾದ.
ಹಾಗೆ ಆಗ ಹಾಗೆ ಹಾಗೆ
ಏ ಹರನ ಹೃದಯದೊಳು ತೂಗ್ಯ ತಲಿ ಬಾಗ್ಯಾದ.
ಹಾಗೆ ಆಗ ಹಾಗೆ ಹಾಗೆ.
ನಂದಿನಿ ಅಂಗದೊಳು ಲಿಂಗ ಮಾಯ ಜಾಲ.
ಹೌದವ.
ಏ ಶೃಂಗಾರ ಸೃಷ್ಟಿ ಹುಟ್ಟ್ಯಾದ. ಮಂಗಲಾಂಗಿ ಪುರಾಣ ಬರದಿಟ್ಟದ. ನಿನ್ನ ಪರಮಾತ್ಮಗ ವೈದ ಕೊಟ್ಟದ. ಏ ಸರಸ್ವತಿ ಒಂಬತ್ತ ಲಕ್ಷ್ಮಿಯ ಹತ್ತು.
ಹೌದವ.
ಏ ಪಾರ್ವತಿ ಹನ್ನೊಂದು ಅವತಾರ ತೊಟ್ಟದ ಮಾತ. ಏ ಪಾರ್ವತಿ ಹನ್ನೊಂದು ಅವತಾರ ತೊಟ್ಟದ ಮಾತ. ಆಕಿ ಹಂಗ ರೋಮಿನ್ಯಾಗ ಲಿಂಗ ಹುಟ್ಟ್ಯಾವನ್.
ನವಗೋಟೆ ನವಗೋಟೆ ಹುಟ್ಟವ ನವಗೋಟೆ.
ಸಾವಧಾನದಿಂದ ಕೇಳ ಹುಚ್ಚ ಗ್ವಾಟಿಯ.
ಹಾಗೆ ಆಗ ಹಾಗೆ ಆಗ
ಬಸವ ಭುವನೇಶ್ವರಿಗಿಯಾಗ ಹೋಗಿ ಕೊಟ್ಟಿದಾನ ಬ್ಯಾ.
ಕೊಟ್ಟಿದಾನ
ತಾಯಿ ತಯಾರು ಮಾಡ್ಯಾಳೋ ಈ ಸೃಷ್ಟಿಯ. ಈಶ್ವರಿ ಈಶ್ವರೂಪ ಬಸವಾದ ದುರ್ಜ. ಜನನಿ ಜಡಿ ಒಳಗಿಂದ ಜಲ ಪೂಟಿಯ. ಅದೇ ಜಲದಿಂದ ಜಲ ಮುನಿಗಿ ಉದ್ಭವಿಸಿ
ಏನ್ ಮಾಡ್ತಿದ್ದ?
ಏ ಜಲಾಧೀಶ ಹಾಕಿ ಬಿಟ್ಟಾಳ ಕಟ್ಟ. ಅವಂಗ ನಾಲ್ವರ ಮಕ್ಕಳು ಇದ್ದಾರ ಒಟ್ಟ. ಹಾಲ ಹೆಪ್ಪ ರಕ್ತ ಬಿಗಿ ಮೋನೆ ಬೇಕಟ್ಟ. ಏ ಅಣ್ಣಾದಿಕ್ಕಿನ್ನ ಆದಿಶಕ್ತಿ ಕಮಿಯ. ಏ ಕೊಳ್ಳಾಗ ಕಟ್ಯಾರ ಏಳು ಅಂತ ತಿಂದಿಯೋ.
ಮತ್ತೇನೈತವ?
ಆಕಾರ ಮಾಡ್ಯಂದ ತಾಯಿ ಬಸವಗ ಹೇಳ್ತಾಳು.
ಏನಂತ?
ಅವ ಹೋಗಿದ್ದ ಜಲಮುನಿ ಹಂತ್ಯಾಕ. ಜಾಣ ಬಸವ ನುಡಿದ ಒಂದ ಕವತೋಗ. ನಿನ್ನ ಮಕ್ಕಳಿಗೆ ಕೊಡೋ ಮೂಲ ಕಾರಣಕ. ಏ ನಾಲ್ವರಿಗೆ ಕೊಟ್ಟಾರ ನಾಟಕ ರಚಿಸುವೆ.
ಹೌದಲ್ಲ?
ಏ ನಿರಾಧಾರ ಏರಿಸಿ ಹೋರಣಕ ಮುಂದ ಕಾರಣಕ. ಏ ನಿರಾಧಾರ ಏರಿಸಿ ಹೋರಣಕ ಮುಂದ ಕಾರಣಕ.
ಮುಂದ
ಮಕ್ಕಳಿಗೆ ಕೊಡುದಿಲ್ಲ ಅಂದ ಧಿಕ್ಕರಿಸಿ ನಿಂತ ಮೋನಿ.
ಏನ್ ಮಾಡ್ತಾನ?
ಆಗ ಮೂಳ ಬಸವಂದ ತಪ್ಪಿತ ದಿಕ್ಕ. ತಾಯಿ ಹೇಳಾಳ ನಿಂದ್ರು ಈಗ ಯುದ್ಧಕ್ಕ. ಬಸವ ಹಲ್ಲ ಕಿಸದ ನಿತ್ತ ಮಧ್ಯಾಕ. ಏ ಹಾಲ ಹೆಪ್ಪ ರಕ್ತ ಬಿಗಿ ಮುನಿಗಳಿಗೆ ತಂದು.
ಏನ್ ಮಾಡ್ಯಾಳ ತಾಯಿ?
ಏ ಸುರುವ ಮಾಡ್ಯಾಳ ಭೂಮಿ ತಿದ್ದೋದಕ್ಕ ಸೃಷ್ಟಿ ಮಾಡೋದಕ್ಕ.
ಮುಂದ
ಏ ಸುರುವ ಮಾಡ್ಯಾಳ ಭೂಮಿ ತಿದ್ದೋದಕ್ಕ ಆತ ಓದೋದಕ್ಕ. ಅದಕ್ಕೇನಪ್ಪ
ಮತ್ತೇನಾಯ್ತ್ರಿ?
ಏನ್ ಹೇಳಕತ್ಯಾರಂದ್ರ,
ಏನ್ ಹೇಳ್ತಾನ ಬಸು?
ಈ ಭೂಮಿ ತಯಾರಾಗಬೇಕಾದ್ರೂ ಆದಿಶಕ್ತಿ ಆಧಾರ ಇಲ್ಲದ ಆಗಿಲ್ಲ.
ಹೌದು ಹೌದು, ತಾಯಿನ ಆಧಾರ ಇದಕ್ಕೆ.
ಸಾವಳಿಗೆ ಅವ್ರ ಪದ ಮಾಡಿಟ್ಟಾರ ಇದನ್ನ.
ಹೌದಲ್ಲ?
ಇದನ್ನ ಮುರಿದ ಜವಾಬ್ ಮಾಡ್ಕೋತ ಬಾ.
ಹೌದು ಬಸವಣ್ಣ,
ಆದಿಯುಗ ಹಿಡ್ದ ಆದಿಶಕ್ತಿ ಇದ್ದಕ್ಕೆ ನಾ ಹೇಳಿನಿ.
ಹೌದು,
ಆದಿಯುಗ ಹಿಡ್ದ ನಮ್ಮ ಸಾಂಬ ಇದ್ದಾವ ಅಂತ ಹೇಳ್ಕೊತ ಬಾ.
ನೀ ಹೇಳ್ಕೊತ ಬರ್ಬೇಕಲ್ಲ.
ಮಾತಿಗೆ ಮಾತು ಮುರಿದ ಕೊಟ್ಟ ಮಾತು ಮಾತಾಡ್ತಿರ್ಬೇಕ.
ಹೌದು ಹೌದು.
ಅದಕ್ಕ ಇರ್ಲಪ್ಪ, ಮತ್ತೇನ್ ಹೇಳತ್ಯಾರು?
ಅದಕ್ಕೇನು ಹೇಳಿ ಏನು ಹೇಳ್ತಾರಪ್ಪ ಅಂದ್ರ,
ನಾವ್ ಏನು ಕೇಳಿವಂದ್ರ ಅದನ್ನ ಅಲ್ಲೇ ಬಿಟ್ಟಾರೋ, ಅದು ನಮಗೆ ಇರ್ಲಿ.
ಹಾ ಹಾ ಇರ್ಲಿ.
ಒಮ್ಮೆ ಹೇಳ್ತ ನಿನಗ ತಗೊಂಡು ಹೋಗ ಮತ್ತೊಂದು ಊರಾಗ್ರೆ ಹೇಳಕ್ಕೆ.
ಆ ಹೇಳ ಏನಂತೀವ
ಏನಂತೇಳಿ? ರಾಮ ಸೀತಾನ ಯಾಕ ಬಿಟ್ಟ ಕೇಳಿದೆವು.
ಅಂತ ನಾವು ಕೇಳಿದ್ದೇವಲ್ಲ. ಇವೇನ್ ಹೇಳ್ತಾನು?
ಇವ್ರು ಹೇಳೋದಾಗದ ಬೇರೆ ಐತೇಳ. ಅದು ಹೆಂಗ ತನ ಕುಣಿಲಕ್ಕ ಬರ್ಲಿಕ್ಕ ನೆಲ ಡೊಂಕೈತಿ ಅನ್ನೋದು.
ಹೌದಲ್ಲ?
ಹಂಗ ಯಾಕ ಬಿಟ್ಟಾನಪ್ಪ ಅಂದ್ರ ಅದರ ಮಲು ಬೇರೆ ಐತಿ.
ಹೌದು. ಹಾ ಹೆಂಗ್ರಿ?
ಅದ ಲೆಕ್ಕ ನೋಡಿದ್ರ ನಾ ಹೇಳಬಾರ್ದ ಖರೆ, ನಮ್ಮ ಕೈಲಿ ಆಗಂಗಿಲ್ಲ ತನ್ನುವಂತ ಮಾತು ಅವ್ರ ಬಾಯಿಲಿ ಬಂದೈತಿ.
ಹಾ ಹೌದು ಬಂದೈತ್ಲ.
ಹೆಂಗ ಅವನ ಮ್ಯಾಲ ಗುಣ ಕುಂಡ್ರತೈತಿ ಅಂತೇಳಿ ಬಿಟ್ಟಾನತ್ತವ.
ಹೆಂಗ್ರಿ? ಹ್ಞೂ ಹೇಳ್ತಾನ ಮತ್ತೆ ಹಿಂಗ.
ನಿನಗೆ ಯಾರು ಹೇಳ್ಯಾರ ಹಿಂಗ ಹೇಳತ್ತೇಳಿ?
ಯಾರು ಹೇಳ್ಯಾರ ಬಸು?
ಹಂಗ ಮಾಡ್ಲಕ್ ಹೋಗಬೇಡ ತುಸು. ಅದಕ್ಕ ಯಾವ ಸೀತಾದೇವಿ ಜನಕರಾಜನ ಮನಿ ಒಳಗಿದ್ದಾಗ ತನ್ನ ಗೆಳತಿಯಾರನ್ನ ತಗೊಂಡು ಹೋಗ್ಯಾಳ ಅಡವಿ ಒಳಗ.
ಹಾ ಹಾ ಏನಾಯ್ತವಾ? ಹೌದು.
ಅಡವಿ ಒಳಗ ತಿರುಗಾಡುತ್ತ ಹೋದಾಗ ಅಲ್ಲಿ ಒಂದು ದಗದಾಗಿತ್ತಿಪ್ಪ.
ಅವಾಗ ಏನಾಗಿತ್ರವ?
ಎರಡ ಗಿನಿಗಳ ಕೂತು ಮಾತಾಡ್ತಿದ್ದು ಗಿಡದ ಟೊಂಗ್ಯಾಗ.
ಏನಂತ ಮಾತಾಡ್ತಿದ್ದು?
ಇಲ್ಲಿ ಸೀತಾ ಹುಟ್ಟ್ಯಾಳ ಜನಕರಾಜನ ಮನಿ ಒಳಗ ಸೀತಾ ಅದಾಳು, ಅಯೋಧ್ಯೆ ಒಳಗ ರಾಮ ಹುಟ್ಟ್ಯಾನ.
ಹೌದವ, ಹೌದ, ಖರೆ ಐತೆ.
ಆ ಸೀತಾ ಇಲ್ಲಿ ಜನನಾಗೈತಿ, ರಾಮಂದ ಅಲ್ಲಿ ಜನನಾಗೈತಿ.
ಹೌದು. ಹಾ
ಮುಂದೆ ಇವ್ರಿಬ್ಬರದು ಲಗ್ನ ಆಗತೈತಿ, ಇವ್ರ ಹೊಟ್ಟಿಲೆ ಇಂಥ ಮಕ್ಳು ಹುಟ್ಟುತ್ತಾವ ಅಂತೇಳಿ ಅವು ಎರಡೂ ಗಿನಿ ಕೂತ್ಕೊಂಡ ಮುಂದಿನ ಭವಿಷ್ಯ ಮಾತಾಡ್ಲಕತ್ತಿದ್ದು.
ಹೌದು. ಅವಾಗ ಏನೈತ್ರಿ ಮುಂದೆ?
ಇದು ಸೀತಾನ ಕಿವಿಗೆ ಬಿತ್ತ.
ಬಿದ್ದಾಗ ಏನೈತಿವ?
ಸೀತಾ ಅಂದಳು, ಮುಂದಿನ ಭವಿಷ್ಯ ಹೇಳುವಂತ ಗಿನಿಗಳ ಇವು ಇಲ್ಲಿದಾವ ಅಡವಿ ಹರ್ಯಾಣದೊಳಗ.
ಹಾ ಹೌದು ಹೌದಲ್ಲ,
ಹೊಟ್ಟಿಗೆ ನೆತ್ತಿಗೆ ಕಮ್ಮಗಿತ್ತು ಖಾನ ಇಲ್ಲ, ಪೀನ ಇಲ್ಲ, ನೆಟ್ಟಗ ಮನಿ ಇಲ್ಲ.
ಏನೂ ಇಲ್ಲ.
ಇಂಥ ಭವಿಷ್ಯ ಹೇಳೋ ಗಿನಿ ಇಲ್ಲಿ ಇರಬಾರ್ದ ತಿಳ್ಕೊಂಡು ಈತನ ಹೋದ ನನ್ನ ಮಹಡಿ ಒಳಗ ದೊಡ್ಡ ರಾಜಮಹಲ್ ಒಳಗ ಒಂದು ಪಿಂಜರದೊಳಗ ಹಾಕಿ ಅಲ್ಲೇ ಜ್ವಾಕಿ ಜತನ ಮಾಡಿ ತುಕ ಅನ್ನ ನೀರ ಎಲ್ಲ ಇಟ್ಟ ವ್ಯವಸ್ಥೆ ಚಂದ ಇಡ್ಬೇಕಂತ ಹೇಳಿ ಗಿನಿ ಹಿಡಿಲಾಕ ಹೋದಳ ಕೈ ಹಾಕಿ ಒಂದು ಗಿನಿ ಕೈಯಾಗ ಸಿಕ್ತು, ಇಂದೊಂದು ಇನ್ನೊಂದು ಗಿನಿ ಹಾರಿ ಹೋಗಿಬಿಡ್ತ.
ಹೌದು. ಹಾ ಹೌದು. ಹಾ ಹಾ ಅವಾಗ ಏನೈತ್ರಿ? ಹೌದಲ್ಲ?
ಯಾವ್ದೋ ಒಂದು ಗಿನಿ ಸಿಕ್ತಲ್ಲ, ಹೆಣ್ಣು ಗಿನಿ ಈಕಿ ಕೈಯಾಗ ಸಿಕ್ತು, ಗಂಡು ಗಿನಿ ಹಾರಿ ಹೋಗಿಬಿಡ್ತ.
ಯಾವ್ದು ಸಿಕ್ತು? ಹೌದು ಹೌದಲ್ಲ?
ಆ ಹೆಣ್ಣಗಿನಿ ಯಾನ ಸಿಕ್ಕಿತ್ತಲ್ಲ, ಹೆಣ್ಣಗಿನಿ ತಂದ ಕಿಸಿಂದ ಮನಿ ಪಿಂಜರದೊಳಗಿಟ್ಟಳು.
ಸಿಕ್ಕಿತ್ತಲ್ಲ, ಹಾ
ಪಿಂಜರದಾಗ ಇಟ್ಟು ಹೇಳ್ದ ಅವಾಗ ಗಿನಿ ಹೇಳ್ತೈತಿ, ನಾವು ಗಂಡ ಹೆಂಡತಿ ಎಷ್ಟು ಚಂದ ಸುಖದಿಂದ ಸಂಸಾರ ಮಾಡ್ಲತ್ತಿದ್ದೀವ.
ಏನತ್ವಾ ಮಾಡ್ತಿದ್ದೀವಿ.
ಆ ಇನ್ನೊಂದು ತೊಡೆ ದಿವ್ಸ ಆಗಿದ್ರ ನಾನು ಗರ್ಭಧಾರನಾಗೇನಿ, ಈಗ ಇನ್ನೊಂದು ನಾಲ್ಕು ದಿವ್ಸ ಆಗಿದ್ರ ತತ್ತಿ ಇಟ್ಟು ಮರಿ ಮಾಡ್ತಿದ್ದೀನಿ ಏನಕ್ಕ.
ಹೌದು. ಹಾ ಕರೆ ಐತಲ್ಲ. ಹೌದು, ಕರೆ ಐತಲ್ಲ.
ಇನ್ನೊಂದು ನಾಲ್ಕು ದಿವಸ ಬಿಟ್ಟಿದ್ರ ನಮ್ಮ ಗಂಡ ಹೆಂಡತಿನ ನೀ ಅಗಲಿಸಿ ಅಂದ್ರ, ನಾ ಹೊಟ್ಲಿದ್ದಾಗ ನನ್ನ ಗಂಡನ ನೀ ಅಗಲಿಸಿ ಅಂದ್ರ ಸೀತಾ, ನೀ ಹೊಟ್ಲಿದ್ದಾಗ ನಿನ್ನ ಗಂಡನ ನೀ ಅಗಲ್ಬೇಕಂತೇಳಿ ಶ್ರಾಪ ಕೊಟ್ಟ ಪ್ರಾಣ ಬಿಟ್ಟತ ಹೆಣ್ಣಗಿಳಿ.
ಅಂದಾಗ ಹೌದಲ್ಲ. ಹೌದು ಹೌದು, ಮಾತು ಸತ್ಯ ಐತಿ.
ಏನ ಹೆಣ್ಣಗಿಳಿ, ನಾ ಹೊಟ್ಲಿದ್ದಾಗ ನನ್ನ ಗಂಡನ ನೀ ಅಗಲಿಸಿ ಅಂದ್ರ, ನೀ ಹೊಟ್ಲಿದ್ದಾಗ ನಿನ್ನ ಗಂಡನ ಬಿಟ್ಟು ನೀ ಅಗಲತ್ತೇಳಿ ಶ್ರಾಪ ಕೊಟ್ಟು ಪ್ರಾಣ ಬಿಡ್ತು.
ಹೌದು. ಹಾ ಹೌದು
ಇದು ಹೆಣ್ಣಗಿಳಿ.
ಹೌದು ಹೌದು.
ಏನ ಗಂಡಗಿನಿ ತಿರುಗುತ್ತಿತ್ತಲ್ರಿ ಅಡವಿಯಾಗ,
ಹ್ಞೂ, ಅಡವಿ ಅರಣ್ಯದಾಗ ತಿರುಗುತ್ತಿತ್ತಲ್ಲ.
ಯಾಣ ತೀರಕ್ಕಾಗಿ ತಿರುಗಿ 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 ಕಂಗಾಲಾಗಿ ಆಗಿ ಆಗಿ ಮರಿಗೆ ಮರಿಗೆ ಪ್ರಾಣ ಬಿಡಾಗ ಒಂದು ಮಾತು ಹೇಳ್ತದ,
ಏನಂತ?
ನಾವ ಗಂಡ ಹೆಂಡತಿ ಎಂತ ಚಲೋ ಇದ್ದಾಗ ನಮ್ಮನ್ನ ನೀ ಅಗಲಿಸಿ ಅಂದ್ರ, ನಾಳೆ ನಾ ಇದ ಗಿನಿ ಒಬ್ಬ ಮಾನವಾಗಿ ಜನ್ಮ ತಾಳ್ತನ ಧರುಣಿ ಮ್ಯಾಗ, ಜನ್ಮ ತಾಳಿ ನಿಮ್ಮನಿಬ್ರನ್ನು ಗಂಡ ಹೆಂಡತಿನ ಅಗಲಿಸ್ಲಿಕ್ಕಂದ್ರ ಮುಂದ ನನ್ನ ಹೆಸರು ಬದಲಿ ನಿಮ್ಮನ್ನ ಗಂಡ ಹೆಂಡತಿನ ಅಗಲಿಸೇ ತೀರ್ತನು ಅಂತ ಹೇಳಿ ಕಿಶಿಂದ ಮಾತು ಕೊಟ್ಟ ವಚನ ಕೊಟ್ಟಂಗ ಮಾಡಿ ಪ್ರಾಣ ಬಿಟ್ಟಿತು ಗಂಡಗಿಳಿ.
ಹೌದಲ್ಲ. ಹಾ ಹೌದು. ಹಾ ಹೌದು. ಹಾ ಹೌದು ಹೌದಲ್ಲ.
ಕೆಲವೊಂದು ದಿನ ಕಳೆದು ಯಪ್ಪ ಸೀತಾಗ ರಾಮಗ ಲಗ್ನ ಆಯ್ತು.
ಕಳೆದು ಯಾವ. ಹೌದ್ರಲ್ಲ.
ಮುಂದ ಸೀತಾ ಗರ್ಭವತಿ ಆದಳು.
ಅದು
ಗರ್ಭವತಿ ಆದ ಟೈಮದೊಳಗ ಇದ ಗಂಡು ಗಿನಿ ಬಂದ ಅರಿಬಿ ತೊಳೆಯವ್ರ ಅಗಸಾಯಿ ಕೂತಿದ್ದ.
ಹಾ
ಅರಿಬಿ ತೊಳೆಯವ್ರ ಮನಿ ಒಳಗ ಒಂದು ಕಟ್ಟಿ ಮ್ಯಾಲ.
ಹೌದು ಹೌದುವ ಗಿಳಿ ಕೇಳ್ತಮ್ಮ ಕಿವಿಯಾಗ
ಬಸವಣ್ಣ ಇದನ್ನ ಲಕ್ಷ ಕೊಟ್ಟ ಕೇಳು, ಲೆಕ್ಕ ನೋಡಿದ್ರ ನೀನ ನನಗೆ ಹೇಳ್ಬೇಕ.
ಹೇಳ್ಬೇಕಲ್ಲ.
ಉತ್ತಮಣ್ಣ ಇಂಥವದು ಹೇಳಕ್ ಬರ್ತತಿಲ್ಲ.
ಇವು ಉತ್ತಮ ಇದನ್ನು ಬರೋದಿಲ್ಲ.
ನಾ ಬಂದ ಬಳಕ ಆದಿ, ನಾ ಹೋದ ಬಳಕ ನಿಂದ ಹೂ ಬಿತ್ತು, ನಾ ಬಂದ ಬಳಕ ಏನು ನಿನ್ನ ಶಾಸ್ತ್ರ ಪುರಾಣ ಇರ್ಲಿಕ್ಕ ಸುಮ್ಮ ಬಾಯಾಗ ಲಾಲಿ ಪಾಪ್ ಇಟ್ಕೊಂಡು ಗಪ್ಪ ಕುಂಡ್ರದು,
ನೀನು ನೀನು ಭೂಮಿ. ಹಾ, ನಮ್ದು ಲಾಲಿಪಾಪ್ ನಮ್ಮದು ಅನ್ಯ ನಾವು ಮಾಡಿದ್ದ ಅದು ಲಾಲಿಪಾಪ.
ಸುಮ್ಮ ಕೊಂಡ್ರು ಹೋ ಅವನು.
ಓ ಹೌದು.
ಅದಕ್ಕ ಸುಮ್ಮ ಬಂದ್ರ ಹೇಳುದು ಶಾಸ್ತ್ರ ಬರ್ಲಿಕ್ಕಂದ್ರ ನಮ್ಮದ ಆದಾತು, ನಮ್ಮದ್ ಈದಾತು, ನಮ್ಮದ್ ಹಂಗಾತು ಹಿಂಗಾತು ಅನ್ನಂಗಿಲ್ಲ.
ಹಾ ಹೇಳುದು. ಹಾ ಅನ್ನಂಗಿಲ್ಲ.
ಸುಮ್ಮ ದಾಂಡಿಗೆ ಸರಿದ.
ಹೌದು ಹೌದು,
ಅವ್ ಹೊಲ್ಲರ್ ಚಿಲ್ಲರ್ ಮಾತಾಡ್ಲಕ್ಕ ಬರ್ತತಿ, ಮತ್ತೆ ಇಂಥ ವಿಷಯ ಹೇಳಕ್ ಬರಂಗಿಲ್ಲನ.
ಬರ್ಬೇಕಲ್ಲ.
ಅವ್ರದ್ ಹಂಗಿಲ್ರಿ.
ಹೆಂಗ್ರಿ?
ಶಾಸ್ತ್ರ ಅಭ್ಯಾಸ ಕಮ್ಮಿ ಆಗೈತಿ, ಕೌಂದಿ ಅಭ್ಯಾಸ ಭಾಳ ಆಗೈತಿ ಈ ಗಂಡ ಆಡವ್ರದ್ದು.
ಏ ಇವ್ರು ನಾಲ್ಕು ಮಂದಿದ.
ಅವ್ ಉತ್ತಮಂದ್ರೆ ಬಿಡ, ಅದ್ರದಂತೂ ಈಗ ಜವಾನಿ ತುಂಬಿ ತುಳುಕಲಕತ್ತೈತಿ, ಅವ ಅದಕ್ಕೆ ಚಾಲೂ ಮಾಡ್ಯಾನ ಈಗ.
ಹಾ ಹೌದಲ್ಲ.
ಅದಕ್ಕೆ ಏನ್ ಹೇಳಕತ್ಯಾರು, ಯಾವ ಗಂಡಗಿರಿ ಆಗ್ಲಿ, ಯಾವ ಇವ್ ಗಂಡಗಿನಿ ಇತ್ತಲ್ಲ, ಅರಿಬಿ ತೊಳಿವಂತ ಅಗಸಾಗಿ ಕಟ್ಟಿ ಮ್ಯಾಲ ಕೂತ್ಕೊಂಡ ರಾಮ ಹಾದ ನಡೆದಿದ್ದ.
ಏನ್ ಹೇಳ್ತಾನೆ ಇವ? ಹೌದು. ಅವಾಗ ಏನಾಯ್ತು ಮುಂದೆ?
ಹಾದಿ ಮ್ಯಾಗ ಹಾದ ನಡೆದಿರುವಂತ ರಾಮನ ನೋಡಿ ಗಂಡಗಿಳಿ ಯಾವ ಗಂಡಗಿಣಿ ಹೋಗಿಸಿಂದ ಅಗಸಾಗಿ ಕೂತಿದ್ದಲ್ಲ ಇವ ಅಂದ, ಬಿಟ್ಟು ಹೆಣ್ತಿನ ಅಳ್ಳಕ ನಾ ಏನು ಸೊಟ್ಟ ರಾಮೇನೋ?
ಹೌ ಹೌದು ಹೌದ.
ವಿಚಾರ ಮಾಡ್ರಿ, ಮಾತು ಎಷ್ಟು ದೊಡ್ಡದ ಮಾತಾಡ್ತದು.
ದೈವ ವಿಚಾರ ಮಾಡ್ತದ್ಲ.
ಬಿಟ್ಟು ಹೆಣ್ತಿನ ಅಳ್ಳಕ ನಾನು ಸೊಟ್ಟ ರಾಮ ಅಲ್ಲ.
ಸೊಟ್ಟ ರಾಮ ಅಲ್ಲ.
ಅವಾಗ ತ್ರಿಕಾಲ ಜ್ಞಾನಿ ರಾಮಿದ್ದ ಹಿಂದಿಂದ ಮುಂದಿಂದ ತಿಳಿದ ನೋಡಿದ ತಿಳಿದ ಬತ್ತು.
ಹೌದು.
ಸೀತಾ ಸಣ್ಣಾಗಿರ್ತಾಗ ಮಾಡಿದ ತಪ್ಪೈತಿ, ಆಕಿನ ತಾತ್ಕಾಲಿಕ ನಾ ಬಿಡಬೇಕಾಗೈತಿ ಈಗ ತಿಳಿ ತಿಳ್ಕೊಂಡು ಅವಾಗ ಹೇಳ್ತಾನ.
ಹೌದಾ? ಏನಂತವ?
ಇವ್ ಹೆಂಗ ತಿರುಗುತ್ತಾನ ನೋಡ್ರಿ, ಗಿಲ್ಗಿಚ್ಚ ಮಾರ್ಯವ
ಹಾ, ಲಕಡಿ ಪೈಲ್ವಾನ್.
ಲಕ್ಕಡಿ ಪೈರವ ಅಲ್ಲ, ಸಣ್ಣ ಹುಡುಗರು ಮುಕ್ಕಳೇನ ಜಂತಾಗ್ಯಾನು ಎಟ್ಟು ಒದರ್ಲತ್ತೇನ.
ಹಾ. ಓ, ಚಾಲು ಮಾಡ್ಯಾರ ಬರಲ್ಲ.
ಏ ಮಕ್ಕಳು ಆಗ್ತಾವ್ರಿ, ಇಪ್ಪತ್ತು ದಿವಸ ತತ್ತಿ ಮೇಲೆ ಕೂತು ತೆಗೆದ್ರು ಮಕ್ಕಳಾಗಿಲ್ಲ.
ಇವ್ ಹೆಂಗ
ನೀ ಯಾರು ನೀನು
ಅಲ್ಲೇ ತೆಗಿತಾನ ಇದಕ್ಕ? ಇವ್ ಹೆಂಗದ ಹೇಳೇನ?
ಇಲ್ಲಿ ಅನ್ಬೇಡ, ಅದನ್ನ ಬಿಟ್ಟು ಬಿಡಿ ಹೋಗ್ಲಿ, ಅದನ್ನ ಮಾತಾಡಬೇಡ ಯಮನಪ್ಪ ಕಾಕ, ನನಗ ನಮಗ ಮಾತಾಡಿ ಮಾತಾಡ್ಸ್ಕೋಬೇಡ, ಇಷ್ಟ ಹೇಳೋದ್ ನಿನಗ ತಾಕೀತ.
ಬ್ಯಾಡ ಬ್ಯಾಡ ಬ್ಯಾಡ. ಏ ಹೊಲ್ಲೆ ಬ್ಯಾಡ ತಮ್ಮ. ಹಾ, ಹೌದು ಹೌದು, ಕರೆ.
ಅದಕ್ಕ ಏನ್ ಹೇಳ್ತಾರಪ್ಪ ಅಂದ್ರ, ಆ ಸೀತಾನ ರಾವ್ ರಾಮ ಹೋದ ಬಿಡುವಂತ ಟೈಮ್ದೊಳಗೆ ಸೀತಾ ಗರ್ಭವತಿ ಇದ್ದಳ.
ಏನಂತ ತಂಗಿ? ಹೌದಲ್ಲ?
ಲಕ್ಷ್ಮಣ ಕರೆದ ಹೇಳ್ತಾನೆ, ಏ ತಮ್ಮ, ನಿನ್ನ ಅತ್ತಿಗೆ ತನ್ನ ತವ್ರ ಮನಿ ಒಳಗಿದ್ದಾಗ ಇಂಥ ದಗದಾಗ್ಯದಪ್ಪ, ತಾತ್ಕಾಲಿಕ ಬಿಡಬೇಕಾಗೈತಿ, ಬಿಡ್ಲಾರ್ದ ನಡೆಯಂಗಿಲ್ಲ, ಇವನು ಇಚ್ಛಾರೆ ಪೂರ್ಣ ಆಗಬೇಕಾಗೈತಿ, ಅವನ ಇಲ್ಲಿ ಗಂಡ ಮನುಷ್ಯ ಆಗಿ ಹುಟ್ಟಿ ಬಂದಾನೋ, ಅದರ ಸಂಬಂಧಕ್ಕಿನ ಹೋದ ಅಡಿವಿ ಆರ್ಯಣದೊಳಗೆ ಬೀಡ ಅಂದಾಗ ಸೀತಾದೇವಿ ಗರ್ಭವತಿ ಇದ್ದಳ.
ಹೌದು ಹೌದು ಹೌದಲ್ಲ? ಹಾ, ಹೌದು. ಹಾ, ಖರೆ ಐತೆವಾ.
ಅವಾಗ ಹೆಣ್ಣಗಿನಿ ಏನು ಶ್ರಾಪ್ ಕೊಟ್ಟಿತ್ತು?
ಏನಂತ?
ನಾ ಹೊಟ್ಲಿದ್ದಾಗ ನನ್ನ ಗಂಡನ ಅಗಲಿಸಿ ಅಂದ್ರ ನೀ ಹೊಟ್ಲಿದ್ದಾಗ ನಿನ್ನ ಗಂಡನ ಅಗಲಬೇಕು.
ಹೌದು ಹೌದಲ್ಲ,
ಆ ಮಾತು ಬಂದ ತಟ್ಟಬೇಕಾತ.
ಖರೆ ಐತಲ್ಲ.
ನಿಮ್ಮನ್ನ ಇಬ್ಬರನ್ನು ಗಂಡ ಹೆಂಡತಿನ ಅಗಲಿಸಲಾರ್ದ ಬಿಡಂಗಿಲ್ಲತ್ತ ಗಂಡಗಿನಿ ಅಂದಿತ್ತು.
ಹೌದು,
ಅದನ್ನ ತಪ್ಪ ಉಣಬೇಕಾಗೈತಿ.
ಉಣ್ಬೇಕಲ್ಲ.
ಇದು ಕೇಳಿದ ಪ್ರಶ್ನೆ ಉತ್ತರಕ್ಕೆ ಹಿಂಗಿತ್ರಿಯಪ್ಪ.
ಹಾ, ಹಿಂಗಿತ್ರಲ್ಲ.
ಇದ ಏನೋ ನಮಗ ತಿಳಿದೈತಿ, ಇಷ್ಟು ನಾವ್ ಹೇಳಿದೀವಿ.
ಏ ಹೇಳವಲ್ಲ, ಯಾವುದ್ರಿ?
ಇನ್ನೊಂದು ಮಾತು ಕೇಳೋನು. ರಾ ಸೀತಾ ಯಾರ ಮಗಳ?
ಹೋ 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 ಹೋ.
ಸೀತಾ ಜನಕರಾಜನ ಮನಿಯೊಳಗ ಜನಕರಾಜನ ಸ್ವಂತ ಮಗಳಂತೂ ಅಲ್ಲಕ್ಕಿ, ಜನಕರಾಜಾಗ ಸ್ವಂತ ಮಗಳ ಅಲ್ಲ.
ಸೀತಾ ಅಲ್ಲ ಅಲ್ಲ,
ಸೀತಾ ಯಾರ ಮಗಳ?
ಯಾರ ಮಗಳು?
ಯಾರ ಮಗಳ ಯಾವ ಜಾಗದಾಗ ಸಿಕ್ಕಿದ್ದಳು? ಆಕೆ ನಾಮಕರಣ ಇಟ್ಟವ್ರು ಯಾರ?
ಹೌದಲ್ಲ?
ನಡಿ
ನೋಡಿ.
ಭುವನೇಶ್ವರಿ.